ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಸೋಮವಾರ ಬೆಳಗಿನ ವ್ಲಾಗು. ಟೈಮ್ ಬಂದು 6 ಗಂಟೆ. ಅವರ ಹೊರಗಡೆ ಎಲ್ಲ ನೋಡಿ ವಾತಾವರಣ ಹೆಂಗಿದೆ. ಮಳೆ ಬೇರೆ ಬರ್ತಾ ಇತ್ತು, ಸ್ವಲ್ಪ ಸ್ವಲ್ಪ ಹನಿ ಹನಿ ಬೀಳ್ತಾ ಇತ್ತು. ಚೆನ್ನಾಗಿತ್ತು ವೆದರ್ ಅಂತೂ ಸೂಪರಾಗಿತ್ತು ಇವತ್ತು. ಅದಕ್ಕೆ ಒಂದು ವೀಡಿಯೋ ತೊಗೊಳ್ಳೋಣ ಅಂತ ಎಲ್ಲ ವೀಡಿಯೋ ತೊಗೋತಾ ಇದ್ದೀನಿ. ನಮ್ಮ ಮನೆ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲನೂ ತೆಗಿತಾ ಇದ್ದೀನಿ. ಹಾಗೆ ನೋಡಿ ಮೋಡ ಎಲ್ಲ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಜಾಸ್ತಿ ಏನು ಮಳೆ ಬರ್ತಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ, ಒಂದು ಸ್ವಲ್ಪ ಸ್ವಲ್ಪ ಹನಿಗಳು ಬೀಳ್ತಾ ಇತ್ತು ಅಷ್ಟೇ. ರಾತ್ರಿ ಎಲ್ಲ ಸ್ವಲ್ಪ ಸ್ವಲ್ಪ ಮಳೆ ಬಂದಿದೆ. ಇವಾಗ ಎದ್ಬಿಟ್ಟು ಬಾಗಿಲೆಲ್ಲನೂ ತೊಳಿತಾ ಇದ್ದೀನಿ. ಇವಾಗೆಲ್ಲ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಬೆಳಗಿನ ಕೆಲಸಗಳು ಮಾಮೂಲಿ ರೊಟೀನು ಸ್ಟಾರ್ಟ್ ಆಗುತ್ತೆ. ಸಂಡೇ ಯಾವುದೇ ವ್ಲಾಗು ಮಾಡೋಕ್ಕೆ ಹೋಗಿಲ್ಲ, ಯಾಕೋ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಸಂಡೇ ಮಾಡಲಿಲ್ಲ. ನೆನ್ನೆ ನಾನ್ ವೆಜ್ ಎಲ್ಲ ಮಾಡಿದೆ, ಅದರದ್ದೆಲ್ಲ ವೀಡಿಯೋ ಮಾಡ್ಬೋದಾಗಿತ್ತು, ಅದೇ ಮಾಡೋಕ್ಕಾಗಲಿಲ್ಲ, ಯಾಕೋ ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ಆಗಿತ್ತು. ಸೊ ಅದಕ್ಕೆ ಏನು ವೀಡಿಯೋ ಮಾಡಲಿಲ್ಲ. ನೋಡಿ ಇವಾಗ ಬಾಗಿಲಿಗೆಲ್ಲ ನೀರು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಹಾಕ್ಬಿಟ್ಟು ಏನು ಆಚೆ ಆ ಕಡೆ ಎಲ್ಲ ಏನು ಹಾಕೋಕ್ಕೋಗಲ್ಲ, ಟಾರ್ ಮೇಲೆಲ್ಲ ಅಲ್ಲೆಲ್ಲ ಮಳೆ ಬಿದ್ದು ಫುಲ್ಲು ಹನಿಗಳೆಲ್ಲ ಬಿದ್ದು ನೀರೇ ಇದೆ, ಅದಕ್ಕೇ ಜಾಸ್ತಿ ಏನು ನೀರು ಹಾಕಲಿಲ್ಲ. ಸ್ವಲ್ಪ ಮನೆ ಮುಂದೆ ಅಷ್ಟೇ, ಈ ಕಲ್ಲುಗಳ ಮೇಲೆ ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ಈಗ ನೀರೆಲ್ಲ ಹಾಕ್ಬಿಟ್ಟು ಇವಾಗ ಒಂದು ರಂಗೋಲಿ ಹಾಕೋತಾ ಇದ್ದೀನಿ. ಪುಟ್ಟದಾಗಿ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ, ಜಾಸ್ತಿನೂ ದೊಡ್ಡದೇನು ಹಾಕ್ತಾಯಿಲ್ಲ. Because ಮಳೆ ಬಂದಿದೆಯಲ್ಲ, ಇನ್ನೂ ಮಳೆ ಬಂದರೆ ಆಮೇಲೆಲ್ಲ ಸುಮ್ಮನೆ ಹಾಳಾಗ್ಬಿಡುತ್ತೆ, ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಚಿಕ್ಕದಾಗಿ ಒಂದು, ಇವತ್ತು ಸೋಮವಾರ ವಾರ ಇದೆಯಲ್ಲ, ಅದಕ್ಕೆ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ. ಮನೆ ಮುಂದೆ ರಂಗೋಲಿ ಡೈಲಿ ಹಾಕ್ಲೇಬೇಕಲ್ಲ, ಬಾಗಿಲು ತೊಳೆದು ರಂಗೋಲಿ ಹಾಕ್ಲೇಬೇಕಲ್ಲ. ಇವಾಗ ಮಳೆ ಬಂದುಬಿಟ್ರೆ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ಒಂದು ಚಿಕ್ಕದಾಗಿ 5ರಿಂದ 1 ಇಷ್ಟು ಚಿಕ್ಕದು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸದ್ಯಕ್ಕೆ ಇಷ್ಟು ಸಾಕು, ಇವಾಗ ಮಳೆ ಬಂದರೆ ಹೊಟ್ಟೋಗ್ಬಿಡುತ್ತೆ. ಅದಕ್ಕೇ ಈ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮುಂದಿನ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಬೇಕು. ಬೆಳಗ್ಗೆನೇ ಎದ್ದಿದ್ದೆ, 5:15ಗೆಲ್ಲ ಎದ್ದಿದ್ದೀನಿ. ಸ್ವಲ್ಪ ವ್ಯಾಯಾಮ ಎಲ್ಲ ಮಾಡಿಬಿಟ್ಟು ಆಮೇಲೆ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಇವಾಗ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇವಾಗ ನೋಡಿ ಅಂದರೆ ನೀರು ಕಾಯಿಸ್ಕೊತಾ ಇದ್ದೀನಿ. ಶುಂಠಿ ಇದೆಯಲ್ಲ, ಶುಂಠಿ ಹಾಕ್ಬಿಟ್ಟು ಅದನ್ನು ನೀರು ಕಾಯಿಸ್ಕೊತಾ ಇದ್ದೀನಿ. ಶುಂಠಿ ನೀರು ಕುಡಿಯೋದ್ರಿಂದ, ನೀವು ಈ ನೀರು ಶುಂಠಿ ಹಾಕ್ಬಿಟ್ಟು ತುರಿದ್ಬಿಟ್ಟು ನೀರು ಕುಡ್ದಿರ್ತೀರಲ್ಲ, ಅದು ಕುಡಿದು ಬಿಸಿ ಬಿಸಿ ನೀರು ಕುಡೀರಿ, ಎಷ್ಟೋ ಹೊತ್ತು ತುಂಬ ಬೆವ್ತೋಗ್ಬಿಡ್ತೀರ, ಅಷ್ಟು ಬಾಡಿಲೆಲ್ಲ ಇದಾಗುತ್ತೆ, ಅಷ್ಟು ಬಾಡಿಯೆಲ್ಲ ಬೆವ್ತೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಡ್ರಿಂಕು. ಅದಕ್ಕೆ ನಾನು ಬರೀ ಶುಂಠಿ ಅಷ್ಟೇ ಹಾಕ್ಕೋತಾ ಇದ್ದೀನಿ. ಬೇಕು ಅಂದರೆ ಜೀರಿಗೆ ಎಲ್ಲ ಹಾಕ್ಕೊಬೋದು. ಜೀರಿಗೆ ಎಲ್ಲ ಹಾಕ್ಕೊಂಡು ನನಗೆ ಅಷ್ಟೊಂದು ಇದಾಗಲ್ಲ. ಶುಂಠಿ ಆದರೆ ಸ್ವಲ್ಪ ಡೈಜೆಷನ್ನು ಎಲ್ಲನೂ ಆಗುತ್ತೆ. ಮತ್ತು ಪವರಂತೂ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಬಿಸಿ ಬಿಸಿ ಕುಡಿದ್ರೆ ಫುಲ್ಲು ಬಾಡಿಯೆಲ್ಲ ಬೆವ್ತೋಗುತ್ತೆ, ಮುಖ ಎಲ್ಲ ಬೆವ್ತೋಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಡ್ರಿಂಕು. ನಾನು ಬಿಟ್ಬಿಟ್ಟಿದ್ದೆ, ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ಗೂ ಅದು ಹೆಲ್ಪ್ ಆಗುತ್ತೆ, ಚೆನ್ನಾಗಿದೆ ಮಾತ್ರ.
ಶುಂಠಿ ನೀರು ತುಂಬ ಯೂಸ್ಫುಲ್ಲು. ಇವಾಗ ನೋಡಿ ಶುಂಠಿ ಡ್ರಿಂಕ್ ಮಾಡಿಕೊಂಡು ಹಂಗೇನೆ ಇವಾಗ ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ಕೊಂಬಿಡ್ತಾ ಇದ್ದೀನಿ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರಲ್ಲ ಹುಣಸೆಹಣ್ಣಿಂದು ಚಿತ್ರಾನ್ನ ಅಂತ, ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆ ಕಡೆ ಎಲ್ಲ ಅದೇ ಶುಂಠಿ ಡ್ರಿಂಕ್ ಇತ್ತಲ್ಲ, ಅದು ಸ್ವಲ್ಪ ಒಂದು ಗ್ಲಾಸ್ ಫುಲ್ ಆಯಿತು, ಅದು ಸ್ಟೀಲ್ ಗ್ಲಾಸ್ ಫುಲ್ ಆಯಿತು. ಅದನ್ನು ಕುಡಿದ್ಬಿಟ್ಟು ಬಂದು ಇವಾಗ ಎಲ್ಲ ಈರುಳ್ಳಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಹಾಗೆ ಇದು ಬೆಳ್ಳುಳ್ಳಿ, ಇಷ್ಟು ಮಾತ್ರ ನಾವು ಇವಾಗ ಎಲ್ಲ ಹಚ್ಚಿ ನೀಟಾಗಿ ಎಲ್ಲ ಇದು ಮಾಡ್ಕೊಂಡು ಇಟ್ಕೊಬೇಕು. ಈಸಿ, ತುಂಬ ಈಸಿ. ಚಿತ್ರಾನ್ನದ ಪೌಡರ್ ಇರುತ್ತೆ, ಆ ಪೌಡರ್ ಹಾಕ್ಬಿಟ್ಟು ಮಾಡ್ಕೊಳ್ಳೋದು. ಅದು ಚಿತ್ರಾನ್ನದ ಪುಡಿ ನಾನು ನಮ್ಮಮ್ಮ ಮಾಡಿ ಇಟ್ಬಿಟ್ಟಿದ್ರು, ನಾನು ಅದನ್ನು ಶೇರ್ ಮಾಡೋಕ್ಕಾಗಿಲ್ಲ ರೆಸಿಪಿ. ಅದನ್ನು ನಾನು ನಿಮಗೆ ಆ ಪುಡಿ ಮಾಡೋದೊಂದು ದಿವಸ ನಾನು ತೋರಿಸ್ಕೊಡ್ತೀನಿ. ಆ ಪುಡಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳೋದಷ್ಟೇ. ತುಂಬ ಈಸಿ ರೆಸಿಪಿ, ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಜ್ವರ ಎಲ್ಲ ಬರುತ್ತಲ್ಲ ಅಂಥ ಟೈಮಲ್ಲಿ ಬಾಯಿ ಕೆಟ್ಟೋಗಿರುತ್ತಲ್ಲ, ಅವಾಗೆಲ್ಲ ಬಿಸಿ ಅನ್ನ ಮಾಡ್ಕೊಂಡು ಕಲ್ಸ್ಕೊಂಡು ತಿಂದ್ರಂತೂ ಬಾಯಿ ಕೆಟ್ಟೋಗಿರೋದಕ್ಕೂ ಒಂಥರ ಕಮ್ಮಾಗಿರುತ್ತೆ, ಬಾಯಿಗೆ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂತೂ. ಇವಾಗ ನೋಡಿ ಅದಕ್ಕೆ ಬೆಳ್ಳುಳ್ಳಿ ಬೇಕು, ಬೆಳ್ಳುಳ್ಳಿ ಸ್ವಲ್ಪ ಬಿಡಿಸ್ಕೊತಾ ಇದ್ದೀನಿ. ಈ ಬೆಳ್ಳುಳ್ಳಿನೂ ಅಷ್ಟೇ ಚಿಕ್ಕದು ಇಲ್ಕುಗಳು ಬರುತ್ತಲ್ಲ ಅದನ್ನಷ್ಟೇ ಬಿಡಿಸ್ಕೊತಾ ಇದ್ದೀನಿ. ಅದನ್ನು ಬಿಡಿಸ್ಕೊಂಡು ಹಂಗಂಗೆ ಹಾಕ್ಕೊಳ್ಳೋದು, ಏನು ನಾನು ಒಂಚೂರು ಕ್ರಷ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಈ ಹಿಂಗೆ ಬಿಡಿಸ್ಕೊತಾ ಇದ್ದೀನಲ್ಲ, ಹಿಂಗೆ ಬಿಡಿಸಿ ಬಿಡಿಸಿ ಹಂಗಂಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಟೇಸ್ಟು. ಇದು ಆಲ್ಮೋಸ್ಟು ಕೆಲವ್ರಿಗೆಲ್ಲ ಗೊತ್ತಿರುತ್ತೆ ಹುಣಸೆಹಣ್ಣು ಚಿತ್ರಾನ್ನ ಪುಡಿ ಹಾಕ್ಬಿಟ್ಟು ಮಾಡೋದು, ಪುಡಿ ಚಿತ್ರಾನ್ನ ಅಂತಾರಲ್ಲ ಅದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಂಗೆ ನೋಡಿ ಇವಾಗ ನಮ್ಮ ಅಮ್ಮಂಗೆ ಹಂಗೆ ಕಾಫಿ ಇಟ್ಕೊಡ್ತಾ ಇದ್ದೀನಿ. ನಾನು ಶುಂಠಿ ಡ್ರಿಂಕ್ ಕುಡ್ಕೊಂಡೆ. ಇವಾಗ ನಮ್ಮಮ್ಮಂಗೆ ಅಂದ್ಬಿಟ್ಟು ಒಂದು ಗ್ಲಾಸಷ್ಟು ಕಾಫಿ ಇಟ್ಕೊತಾ ಇದ್ದೀನಿ. ಅವ್ರು ಕಾಫಿ ಮಾಡಿ ಕೊಟ್ಬಿಟ್ಟು ಆಮೇಲೆ ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಅಂದರೆ ಬೇಗನೆ ಎದ್ದಿದ್ದೀನಲ್ಲ, ಏನು ತುಂಬ ಟೆನ್ಷನ್ ಮಾಡ್ಕೊಂಡು ಕೆಲಸ ಮಾಡೋವಂಥದ್ದು ಏನಿಲ್ಲ. ಈಸಿ ಈಸಿಯಾಗಿ ಕೆಲಸ ಎಲ್ಲ ಮೂವ್ ಆಗ್ತಾ ಹೋಗುತ್ತೆ. ನಮ್ಮ ಕೈಲಿದೆ, ಬೇಗ ಎದ್ದೇಳೋದ್ರಲ್ಲಿ ಇದೆ ಎಲ್ಲನೂ. ನಾನು ಲೇಟಾಗಿ ಎದ್ಬಿಟ್ರೆ ಅದು ಮಾಡಬೇಕಾ ಇದು ಮಾಡಬೇಕಪ್ಪ ಅಂತ ತಲೆ ಕೆಟ್ಟೋಗುತ್ತೆ. ಬೇಗ ಎದ್ದರೆ ಏನು ಅನ್ಸಲ್ಲ, ಈಸಿಯಾಗಿ ನೋಡಿ ನಾನು ಎಷ್ಟು ಸ್ಲೋ ಆಗೇ ಮಾಡ್ಕೊತಾ ಇದ್ದೀನಿ. 10 ನಿಮಿಷ ಕೂತಿದ್ದೀನಿ. ಇದು ಶುಂಠಿ ನೀರು ಕುಡ್ದ್ಬಿಟ್ಟು ಆಮೇಲೆ ಎಲ್ಲ ಹಚ್ಚಿಟ್ಕೊಂಡೆ. ಇವಾಗ ನೋಡಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಬಾಣಲೀಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಅಂದ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಇದು ಹುಣಸೆ ಹುಳಿ ಎಲ್ಲ ಇರುತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೊಬೇಕು. ಹುಣಸೆ ಹುಳಿ ನಾನು ನೋಡಿ ಇವಾಗ ಹಾಕ್ಕೋತಾ ಇದ್ದೀನಿ. ತೀರಾ ಜಾಸ್ತಿ ನೀರೂ ಹಾಕ್ಕೊಬಾರ್ದು, ತೀರಾ ಜಾಸ್ತಿ ಹಾಕ್ಕೊಂಬಿಟ್ರೆ ಅದೆಲ್ಲ ಕುದ್ದು ಎಷ್ಟೋ ಹೊತ್ತಾಗೋಗುತ್ತೆ, ಟೇಸ್ಟು ಸ್ವಲ್ಪ ಕಮ್ಮಿ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ನೋಡಿ ನಾನು ಇಷ್ಟು ಇವಾಗ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಮಾಡಿಕೊಂಡು ನಾನು ಬೆಳ್ಳುಳ್ಳಿ ಇತ್ತಲ್ಲ ನೋಡಿ, ಇಷ್ಟೇ ನಾನು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ನಲ್ಲ ಅದನ್ನು ಹಂಗೆ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಯೆಲ್ಲೋ ಪೌಡರ್, ಅರಿಶಿನ ಪೌಡಿ ಇಷ್ಟು ಇದೊಂಚೂರು ಹಾಕ್ಕೋತೀನಿ, ಕಲರ್ಫುಲ್ಲಾಗಿ ಬರಲಿ ಅಂದ್ಬಿಟ್ಟು ಅರಿಶಿನ ಸ್ವಲ್ಪ. ಇವಾಗ ನಾನು ಇದು ಮಾಡಿಟ್ಕೊಂಡಿದ್ದೀವಲ್ಲ ಚಿತ್ರಾನ್ನದ ಪುಡಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು 2ರಿಂದ 2.5 ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಜೀರಿಗೆ ಮತ್ತು ಇದು ಮೆಣಸೊಂದು ಸ್ವಲ್ಪ, ಅಲ್ಲ ಮೆಂತ್ಯ ಸ್ವಲ್ಪ, ಮೆಣಸು ಹಾಕಲ್ಲ, ಮೆಂತ್ಯ, ಈ ತೊಗರಿಬೇಳೆ ಅವೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಅದನ್ನು ರೆಸಿಪಿ ನಾನು ಶೇರ್ ಮಾಡ್ತೀನಿ, ಅದನ್ನೊಂದು ಸಲ ಶೇರ್ ಮಾಡ್ತೀನಿ. ಅದಿಲ್ಲ ಇವಾಗ ರೆಸಿಪಿ ನಾನು ಮಾಡೋದಕ್ಕೆ ನಮ್ಮಮ್ಮ ಮಾಡಿಟ್ಬಿಟ್ಟಿದ್ರು, ಸೊ ಅದಕ್ಕೆ ನಾನು ತೋರ್ಸೋಕ್ಕಾಗಲಿಲ್ಲ. ಇವಾಗ ನೋಡಿ ಆ ಪುಡಿ ಹಾಕ್ಕೊಂಡಿದ್ದೀನಲ್ಲ, ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ ಮೇಲೆ. ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹುರಿದ್ಬಿಟ್ಟು ಸೈಡ್ಗೆ ಎತ್ತಿಟ್ಕೊಂಡು ಬೇಕಾದ್ರೆ ಹಾಕ್ಕೋಬೋದು. ನಮ್ಮ ಮನೇಲಿ ಇಷ್ಟಪಡೋಲ್ಲ, ಅದಕ್ಕೇ ನಾನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಇದು ಕಡಲೆ ಬೀಜ ಹಾಕಿಲ್ಲ. ನೋಡಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂಚೂರು ನೀರು ಹಾಕ್ಕೊಂಡು ಎಕ್ಸ್ಟ್ರಾ ಇದನ್ನು ಇವಾಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡಬೇಕು. ಎಣ್ಣೆ ಎಲ್ಲ ಬಿಟ್ಟ ಮೇಲೆ ಅದು ಟೇಸ್ಟ್ ಚೆನ್ನಾಗಾಗಿರುತ್ತೆ. ನೋಡಿ ಇವಾಗ ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ. ಈ ಥರ ಮಾಡಿಟ್ಕೊಂಡ್ರೆ ಗೊಜ್ಜು ರೆಡಿ ಆಗೋಯ್ತು. ತೀರಾ ಜಾಸ್ತಿ ನೀರು ಹಾಕ್ಕೊಂಬಿಟ್ರು ಒಂಥರ ಟೇಸ್ಟ್ ಕೆಟ್ಟಂಗಾಗ್ಬಿಡುತ್ತೆ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಈ ಥರ ಗೊಜ್ಜು ಇಷ್ಟಿದ್ರೆ ಸಾಕು. ಇದು ನೋಡಿ ಇವಾಗೆಲ್ಲ ಗೊಜ್ಜು ರೆಡಿ ಆಯಿತು. ಇದನ್ನೆಲ್ಲ ಮುಚ್ಚಿಟ್ಬಿಟ್ಟು ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಅವನು ತೊಳ್ಕೊಬೇಕು. ಅದಕ್ಕೆ ಮುಂಚೆ ಅನ್ನಕ್ಕೆ ಇಟ್ಕೊಂಬಿಡ್ತೀನಿ. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಟ್ಬಿಡೋಣ ಅಂದ್ಬಿಟ್ಟು ಚಿತ್ರಾನ್ನ ಗೊಜ್ಜೆ ಫಸ್ಟು ರೆಡಿ ಮಾಡಿಕೊಂಡೆ. ಇವಾಗ ಅನ್ನಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಇಟ್ಕೊಂಬಿಟ್ಟು ಅನ್ನ ಆಗೋ ಅಷ್ಟರಲ್ಲಿ ಪಾತ್ರೆಗಳಿರ್ತವೆ, ಸ್ವಲ್ಪ ತೊಳ್ಕೊಂಬಿಡ್ತೀನಿ. ಹಂಗೆ ಇವಾಗ ನನ್ನ ಮಗ ಎಲ್ಲ ಬೆಳಗ್ಗೆನೇ ಆಗಲೇ ಸ್ನಾನಕ್ಕೆ ಹೋಗಿದ್ದಾನೆ, ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆಗ್ತಾ ಇದ್ದಾನೆ. ಅಷ್ಟರಲ್ಲಿ ಅನ್ನನೂ ಆಗೋಗುತ್ತೆ. ಆ ಬಿಸಿ ಅನ್ನನೇ ಕಲಿಸ್ಕೊಟ್ರೆ ಬಿಸಿದು ಅವನು ಒಂದು ಸ್ವಲ್ಪ ತಿಂದೋಗ್ತಾನೆ ಅಂತ. ಬೆಳಗ್ಗೆನೇ ತಿನ್ನೋಕ್ಕಾಗೋದಿಲ್ಲ, ಅವನು 8 ಗಂಟೆ 8:15ಗೆಲ್ಲ ಮನೆ ಬಿಡಬೇಕು. ಒಂಚೂರು ಹಾಕ್ಕೊಡ್ತೀನಿ ಅಷ್ಟೇ. ಇವಾಗ ನೋಡಿ ಅನ್ನಕ್ಕೆ ಉಪ್ಪೆಲ್ಲ ಹಾಕ್ಬಿಟ್ಟು ಅದನ್ನು ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಅನ್ನ ಈ ಕಡೆ ಆಗ್ತಾ ಇರುತ್ತೆ. ಇನ್ನು ಮಿಕ್ಕಿದ್ದು ಇವಾಗ ಪಾತ್ರೆಗಳೆಲ್ಲ ಇರ್ತಾವಲ್ಲ ಅವೆಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ. ಪಾತ್ರೆ ಏನಿರಲ್ಲ, ಎಲ್ಲ ತೊಳೆದಿಟ್ಟಿದ್ದೆ ನೆನ್ನೆ ನಾನ್ ವೆಜ್ ಮಾಡಿದ್ನಲ್ಲ, ಸೊ ಅವೆಲ್ಲ ಪಾತ್ರೆಗಳಿತ್ತು, ಅವನ್ನೆಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ. ಇವಾಗ ಜಸ್ಟ್ ಇದು ಕಾಫಿ ಕುಡ್ದಿದ್ದು ಇವೆಲ್ಲ ಇದ್ವಲ್ಲ, ಇವನ್ನ ಅದನ್ನು ಅಷ್ಟೇ ವಾಶ್ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ವಾಶ್ ಮಾಡ್ಕೊಂಬಿಟ್ರೆ ಇದು ಅರ್ಧ ಕೆಲಸ ನಂಗೆ ಮುಗ್ದೋಗ್ಬಿಡುತ್ತೆ. ಅವನಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಸ್ಕೂಲಿಗೆ ಹೋಗ್ತಾನೆ. ಆಮೇಲೆ ನಾನು ಮಿಕ್ಕಿದ ಕೆಲಸಗಳೆಲ್ಲ ಇರುತ್ತಲ್ಲ, ಪಾತ್ರೆ ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು. ಇವಾಗ ಸೋಮವಾರ ಡೈಲಿ ನಾನು ಆಲ್ಮೋಸ್ಟ್ ಡೈಲಿನೂ ಗುಡಿಸಿ ಒರೆಸಿನೇ ಆಮೇಲೆ ರೆಡಿ ಆಗಿಬಿಟ್ಟು ಆಫೀಸ್ಗೆ ಹೋಗೋದು. ಡೈಲಿ ಇಷ್ಟು ಕೆಲಸ ಮುಗಿಸ್ಲೇಬೇಕು. ಬಟ್ಟೆಗಳಿರ್ತವೆ, ಅವನು ಸ್ವಲ್ಪ ನಾನು ಬೆಳಗ್ಗೆ ಹೊತ್ತು ಆದರೆ ಮಾಡ್ಕೊತೀನಿ, ಇಲ್ಲಾಂದರೆ ಸಂಜೆ ಬಂದುಬಿಟ್ಟು ಅವನು ವಾಶ್ಗೆ ಹಾಕ್ಕೊತೀನಿ. ಇವಾಗ ನೋಡಿ ಇದಿಷ್ಟೂ ಎಲ್ಲ ಪಾತ್ರೆ ಎಲ್ಲ ವಾಶ್ ಆಯಿತು. ಸ್ವಲ್ಪನೇ ಇದ್ದಿದ್ದು, ಜಾಸ್ತಿ ಏನಿಲ್ಲ. ಇದೆಲ್ಲ ವಾಶ್ ಆಗಿಬಿಟ್ರೆ ಅನ್ನನೂ ಆ ಕಡೆ ರೆಡಿ ಆಗೋಗುತ್ತೆ. ಆಮೇಲೆ ಇನ್ನು ಮಿಕ್ಕಿದ್ದು ಅವ್ನಿಗೆ ಬಾಕ್ಸ್ ರೆಡಿ ಮಾಡಿಕೊಟ್ಟು ಅವನಿಗೂ ಟಿಫನ್ ಎಲ್ಲ ಹಾಕೊಂಡು ಕೊಟ್ಬಿಟ್ರೆ ಆಲ್ಮೋಸ್ಟ್ ಅರ್ಧ 90% ಹತ್ತತ್ರ ಒಂದು 60% ಎಲ್ಲ ಕೆಲಸ ಮುಗ್ದೋಗುತ್ತೆ. ಬೇಗನೆ ಇದ್ದರೆ ಬೇಗ ಬೇಗನೆ ಕೆಲಸ ಆಗೋಗುತ್ತೆ. ನೋಡಿ ಇವಾಗ ಚಿತ್ರಾನ್ನಗೆ ಸ್ವಲ್ಪ ಎತ್ತಿಟ್ಕೊಂಡು ಬಿಸಿಯನ್ನು ಇದು ಇವಾಗ ಹಾಕ್ಕೊತಾ ಇದ್ದೀನಿ. ಇನ್ನು ವಿಸಿಲ್ ಸ್ವಲ್ಪ ಇಳ್ದಿರಲಿಲ್ಲ, ನಾನೇ ಇಳಿಸ್ಬಿಟ್ಟು ಇವಾಗೆಲ್ಲ ಕಲ್ಸ್ಕೊತಾ ಇದ್ದೀನಿ. ಅವನಿಗೆ ಸ್ವಲ್ಪ ಬೇಗ ಹಾಕ್ಕೊಂಡು ಕೊಟ್ಟರೆ ಅವನು ತಿಂದ್ಬಿಟ್ಟು ಹೋಗ್ತಾನಲ್ಲ, ಅದಕ್ಕೇ. ಹಾಗೆ ಬಟ್ಟೆ ಎಲ್ಲ ಇತ್ತು ಐರನ್ ಮಾಡೋದು, ಅವೆಲ್ಲ ನಮ್ಮ ಮನೆಯವ್ರು ಮಾಡ್ತಾ ಕೂತಿದ್ದಾರೆ. ಅವ್ನ ಯೂನಿಫಾರ್ಮ್ ಎಲ್ಲನೂ ಯೂನಿಫಾರ್ಮ್ ಐರನ್ ಆಗೋ ಅಷ್ಟರಲ್ಲಿ ಅವ್ನಿಗೊಂದು ಸ್ವಲ್ಪ ಹಾಕ್ಕೊಟ್ಬಿಟ್ಟು ಅವ್ನು ತಿನ್ಕೊತಾನೆ. ಇವಾಗ ನೋಡಿ ಲಂಚ್ ಬಾಕ್ಸ್ ಎಲ್ಲನೂ ಫಿಲ್ ಮಾಡ್ತಾಯಿದ್ದೀನಿ. ಇದು ನೋಡಿ ನಿನ್ನೆ ಬಂತು, ಇದರಿಂದ ತೊಗೊಂಬಂದಿರೋದು. 459 ಆಯಿತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಕೆಳಗಡೆ ಒಂದು ಇದು ಸ್ಪೂನ್ ಬಂದಿರುತ್ತೆ, ಮತ್ತು ಎರಡು ಇದು ಸ್ಟಿಕ್ ಥರ ಬರುತ್ತಲ್ಲ ಅದು ಬಂದಿದೆ. ಇವಾಗ ನೋಡಿ ಇನ್ನು ಈ ಥರ ನಾಲ್ಕು ಇದಿದೆ. ಒಂದರಲ್ಲಿ ಚಿತ್ರಾನ್ನ ಹಾಕಿದ್ದೀನಿ, ಇನ್ನೊಂದರಲ್ಲಿ ಕ್ಯಾರೆಟ್ ಹಾಕಿದ್ದೀನಿ, ಇನ್ನೊಂದು ಚಾಕ್ಲೇಟ್ ಒಂದು ಹಾಕಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಅವ್ನ ಲಂಚ್ ಬಾಕ್ಸ್ ರೆಡಿ ಆಗೋಯ್ತು. ಅವನಿಗೂ ಹಂಗೆ ಹಾಕ್ಕೊಡ್ತಾ ಇದ್ದೀನಿ ತಿನ್ನೋದಕ್ಕೆ. ಅವ್ನ ಪಾಡ್ಗೆ ಅವ್ನು ತಿನ್ಕೊಂಬಿಟ್ರೆ ಮುಗೀತು ಅರ್ಧ, ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮುಗ್ದೋಯ್ತು. ನಂದೊಂದು ಜೊತೆ ಬಟ್ಟೆ ಇತ್ತು, ಐರನ್ ಮಾಡಿಕೊಡು ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಐರನ್ ಮಾಡ್ತಾ ಇದ್ದಾರೆ. ಜಾಸ್ತಿ ವಿಡಿಯೋ ಮಾಡೋಕ್ಕೋದ್ರೆ ನಮ್ಮ ಮನೆಯವ್ರು ಸ್ಲೋ ಆಗಿ ಐರನ್ ಮಾಡೋದು, ಅದಕ್ಕೆ ನಾನು ಜಾಸ್ತಿ ಏನೂ ವಿಡಿಯೋ ಮಾಡಿಲ್ಲ. ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಇನ್ನೂ ಅದೊಂದು ಟಾಪ್ ಫುಲ್ಲು ಮಾಡೋಷ್ಟಕ್ಕೆ ಎಷ್ಟೊತ್ತು ಮಾಡ್ತಾರೆ. ತುಂಬ ಅಂದರೆ ನೀಟಾಗಿ ತುಂಬ ಸ್ಲೋ ಆಗಿ ಮಾಡ್ತಾರೆ ಎಲ್ಲನೂ. ಅವರವೆಲ್ಲ ಆಗೋಯ್ತು ಐರನ್ ಮಾಡ್ಕೊಂಡಿದ್ದು. ಈಗ ನಂದೊಂದು ಜೊತೆ ಇದೊಂದಿದೆ, ಇದೊಂದು ಮಾಡ್ಕೋತೀನಿ, ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಮಾಡಿಕೊಡ್ತಾ ಇದ್ದಾರೆ ಅಷ್ಟೇ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಆಮೇಲೆ ನಾನೇನು ವೀಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ. ಕಸ ಗುಡಿಸೋದು ಎಲ್ಲ ನಾರ್ಮಲ್ ರೊಟೀನ್, ಯಾವಾಗೂ ಏನು ತೋರಿಸೋದು ಅಂತ ತೋರಿಸಿಲ್ಲ. ನೋಡಿ ಇಷ್ಟು ಇವತ್ತಿನ ಬೆಳಗಿನ ವ್ಲಾಗು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ಯಾವ ಥರ ವಿಡಿಯೋ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ದೆ, ಇನ್ಮೇಲೆ ಆನ್ ಮಾಡಿರ್ತೀನಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ನೋಡಿ ಇವಾಗ ನಮ್ಮ ಮನೆಯವ್ರದ್ದು ಇಷ್ಟು ಒಂದು ಟಾಪ್ ಇದಿಷ್ಟು ಐರನ್ ಮಾಡ್ಕೊತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು. Thank you so much.